ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ English trainer Anil Kumar. English Ocean ಚಾನಲ್ಗೆ ಎಲ್ಲರಿಗೂ ಸುಸ್ವಾಗತ. ಸ್ನೇಹಿತರೆ, ಈ ನೀವು ಈ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ನಿಮ್ಮ ಸೆಲ್ ಫೋನ್ಗೆ ಬರುತ್ತೆ. ಜಸ್ಟ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ. I am ready to teach you English. ಸ್ನೇಹಿತರೆ, ಈ ಚಾನಲ್ನಲ್ಲಿ ನಿಮಗೆ ನಾನು ಹಾಕೋ ವಿಡಿಯೋಸ್ ಎಲ್ಲ ವಿಡಿಯೋಗಳು ನಿಮಗೆ ಸರದಿ ಪ್ರಕಾರ ಇರುತ್ತೆ, ನಂಬರ್ ಇರುತ್ತೆ. ಸರದಿ ಪ್ರಕಾರದಲ್ಲಿ ನೀವು ವಿಡಿಯೋಗಳನ್ನು ನೋಡ್ತಾ ಹೋದರೆ ನಿಮಗೆ ಇಂಗ್ಲೀಷನ್ನು ಸುಲಭವಾಗಿ ಕಲಿಬಹುದು. ಓಕೆ, ಸೊ ಇಂಗ್ಲೀಷನ್ನು ಮಾತಾಡೋದಾಗಲಿ ಅಥವಾ ಇಂಗ್ಲೀಷನ್ನು ಓದೋದಾಗಲಿ ನೀವು ಸಿಂಪಲ್ ಆಗಿ ಸುಲಭವಾಗಿ ಕಲಿಬಹುದು. ನೀವು ಚಾನಲಲ್ಲಿ ವಿಡಿಯೋ ಒಂದಾದ ನಂತರ ಒಂದು ಬರೋದಿಲ್ಲ ಅಂತ ಅನ್ಕೊಂಡಿದ್ದೀರಾ. ಸೊ ನಾನು ಎಲ್ಲ ವಿಡಿಯೋಗೂ ನಿಮಗೆ ನಂಬರ್ ಹಾಕಿರ್ತೀನಿ. ಆ ನಂಬರ್ ಪ್ರಕಾರ ನೀವು ಹೋದರೆ ನೀವು ಸಿಂಪಲ್ ಆಗಿ ಇಂಗ್ಲೀಷನ್ನು ಕಲಿಬಹುದು. ಓಕೆ, ಸೊ ಈ ವಿಡಿಯೋಗೆ ಈಗಲೇ ಒಂದು ಲೈಕನ್ನು ಕೊಟ್ಬಿಡಿ. ಹಾಗೆ ನಿಮಗೆ ಏನಾದರೂ ಸಂದೇಹ ಇದ್ದರೆ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡ್ಬೋದು. ದಯವಿಟ್ಟು ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ, ಆದಷ್ಟು ಎಲ್ರಿಗೂ ಶೇರ್ ಮಾಡಿ. ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ. I mean, ನೋಡ್ತಾ ಇದೆಯಾ ಟಿವಿಯಲ್ಲಿ? I am watching the news. ನಾನು ನ್ಯೂಸ್ ನೋಡ್ತಾ ಇದ್ದೀನಿ. What are you eating? ನೀನೇನು ತಿಂತಾ ಇದೀಯಾ? ನಾನು ದೋಸೆ ತಿಂತಾ ಇದ್ದೀನಿ. I am eating dosa. What I mean, I am eating pancakes, or you can say dosa. What are you drinking? ಏನ್ ಕುಡಿತಾ ಇದೀಯಾ? I am drinking coffee. ನಾನು ಕಾಫಿ ಕುಡಿತಾ ಇದ್ದೀನಿ. Yeah, I am drinking tea, I am drinking milk, I am drinking juice, I am drinking soft drinks, I am drinking. What you drink? ನೀವೇನ್ ಕುಡಿತಾ ಇರ್ತೀರಾ ಅದನ್ನ ಹೇಳಿದ್ರೆ ಆಯ್ತು, right? Okay, that's how it works. ಗೊತ್ತಾಯ್ತಲ್ಲ? ಐ ಬಂದಾಗ ಆಮ್ ಹಾಕ್ಬೇಕು, what am I. You ಬಂದಾಗ ಆರ್ ಹಾಕ್ಬೇಕು. ಅಗೇನ್ we they ಬಂದಾಗಲೂ ಆರ್ ಹಾಕ್ಬೇಕು. ಅದರದ್ದು ಎಕ್ಸಾಂಪಲ್ಸ್ ನೋಡೋಣ. ಓಕೆ, ಸೊ ನೆಕ್ಸ್ಟ್ ನೋಡಿ, ವಿ ಇಲ್ಲೇನಿದೆ ನೋಡಿ. What are we doing? ನಾವೇನ್ ಮಾಡ್ತಾ ಇದ್ದೀವಿ? We are working. ನಾವು ಕೆಲಸ ಮಾಡ್ತಾ ಇದ್ದೀವಿ. I am working, you are working, we are working, they are working. Okay, what are we doing? ನಾವೇನ್ ಮಾಡ್ತಾ ಇದೀವಿ? What are we reading? ನಾವೇನ್ ಓದ್ತಾ ಇದೀವಿ? What are we listening to? ನಾವೇನ್ ಕೇಳಿಸ್ಕೊತಾ ಇದೀವಿ? What are we lis we are listening to music. Okay, what are we listening to? ಅದಕ್ಕೆ ಆನ್ಸರ್ ಇಲ್ವಾ? ಹಾ, ಇಲ್ಲ ಇಲ್ಲ. What we are listening to music. Okay, so I, you, we. I ಬಂದಾಗ ಏನ್ ಹಾಕ್ಬೇಕು? ಆಮ್ ಹಾಕ್ಬೇಕು. You, we, they ಬಂದಾಗ ಏನ್ ಹಾಕ್ಬೇಕು? ಆರ್ ಹಾಕ್ಬೇಕು. ಅಷ್ಟೇ ಇರೋದು. ಇದರಲ್ಲೂ ವಿ ಇದೆ. ಎಕ್ಸಾಂಪಲ್ಸ್ ಓದಿ. What are we watching? Okay, ಅದೇ ತರ They, same they. ಈ ಎಕ್ಸಾಂಪಲ್ಸ್ ಅನ್ನ ನೀವೇ ಬಾಯ್ಪಾಠ ಮಾಡಬೇಕು. ಓಕೆ, ಇದನ್ನು ಪದೇ ಪದೇ. ಅದಕ್ಕೆ ನಾನು ಒಂದು ಸಬ್ಜೆಕ್ಟ್ಗೆ ನಿಮಗೆ ಎಷ್ಟು ಎಕ್ಸಾಂಪಲ್ ಇದೆ? ಆರು ಎಕ್ಸಾಂಪಲ್ ಇದೆ. ಒಂದು ಸಬ್ಜೆಕ್ಟಿಗೆ ಆರು ಎಕ್ಸಾಂಪಲ್ ಇದೆ ವಿತ್ ಆನ್ಸರ್ಸ್. ಓಕೆ, ಇಲ್ಲಿ ನೋಡಿ, ವಿ ಆಯ್ತು. They, what are they doing? ಅವ್ರೇನ್ ಮಾಡ್ತಾ ಇದ್ದಾರೆ? They are working. ಅವ್ರು ಕೆಲಸ ಮಾಡ್ತಾ ಇದ್ದಾರೆ. What are they reading? ಅವ್ರೇನ್ ಓದ್ತಾ ಇದ್ದಾರೆ? They are reading a novel. ಅವರು ಒಂದು ನಾವೆಲ್ ಓದ್ತಾ ಇದ್ದಾರೆ. What are they listening to? ಅವ್ರು ಏನ್ ಕೇಳಿಸ್ಕೊತಾ ಇದ್ದಾರೆ? They are listening to music. Okay, so ಇದೆಲ್ಲ ಕಾಮನ್ ನಾನು ತಗೊಂಡಿರೋದು, ಕಾಮನ್ ಆಗಿ ತಗೊಂಡಿರೋದು ಎಲ್ಲ. Okay, so what are they doing? They are working, working, reading, listening to and watching, eating, drinking. Okay, so ಇಷ್ಟು ವರ್ಬ್ಸ್ ತಗೊಂಡಿರೋದು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಓಕೆ, ಇದು ನೀವು, ನಾನು ಇಷ್ಟೇ ವರ್ಬ್ಸ್ ತಗೊಂಡಿರೋದು. ನೀವು ನೂರು, ಇನ್ನೂರು, ಮುನ್ನೂರು ವರ್ಬ್ಸ್ ಅನ್ನ ತಗೊಂಡು ಅದನ್ನ ಪ್ರಾಕ್ಟೀಸ್ ಮಾಡಬೇಕು. ಅಂದ್ರೆ ನಾನು ನಿಮಗೆ ವರ್ಬ್ಸ್ ಕೊಟ್ಟಿದ್ದೀನಲ್ವಾ, ಆ ವರ್ಬ್ಸ್ ಅನ್ನ ಇದಕ್ಕೆ ಯೂಸ್ ಮಾಡಬೇಕು. ಈಗ ಇದೇ ತರ ಇದು ನಾನು ತಗೊಂಡಿರೋದು ಬಿಟ್ಟು ಇದಕ್ಕೆ ಯಾವ ತರ ನೀವು ಬೇರೆ ವರ್ಬ್ಸ್ ಹಾಕ್ಬೋದು? Let me know. ಬೇರೆ ವರ್ಬ್ಸ್ ಅನ್ನ ಏನ್ ಹಾಕ್ಬೋದು? What are you, what are they hockey?
What are they writing?
ಹಾ, what are they writing? Let us put here. What are they writing? ಆಮೇಲೆ ಟೀಚಿಂಗ್. ಆಮೇಲೆ ಈಗ ನೀವು ನಾನು ಮೊದಲು ಕಳಿಸಿದ್ನಲ್ಲ ನಿಮಗೆ ಲಿಸ್ಟ್ ಟು ಬಿ ವರ್ಬ್ಸ್, ಇದು I mean main verbs list, ಅದನ್ನ ನೋಡಿಕೊಂಡು ಅದರಲ್ಲಿ ಯಾವ್ಯಾವ್ದು ಸೂಟ್ ಆಗುತ್ತೆ, ಯಾವ್ದಾವ್ದು ಸೂಟ್ ಆಗುತ್ತೆ ಅದನ್ನ ನೋಡ್ಕೊಳ್ಳಿ. ಸೂಟ್ ಆಗ ಅದೇ ವರ್ಬ್ಸ್ ಅನ್ನ ಹಾಕಿದ್ರೆ ಫಿಫ್ಟಿ ವರ್ಬ್ಸ್ ಅಲ್ಲಿ ನಿಮ್ಗೆ ಯಾವ ಸೂಟ್ ಆಗುತ್ತೆ. ನೆಕ್ಸ್ಟ್ what are they ಏನ್ ಕೇಳಬೇಕು?
Finding. Finding.
Five
Finding, sir. ಹುಡುಕುವುದು.
ಅದು ಸರ್ಚಿಂಗ್ ಆಗುತ್ತೆ. What are they searching?
Find the meaning, sir.
Searching both are same, but usually searching use ಮಾಡ್ತೀವಿ. I N G ಅಲ್ಲಿ ಸರ್ಚಿಂಗ್ ಯೂಸ್ ಮಾಡ್ತೀವಿ, ಫೈಂಡಿಂಗ್ ಬಹಳ ಕಡಿಮೆ.
What are they counting?
Yes, of course. What giving.
What are you giving? What are you paying?
What are they
What are you What are they paying?
paying? Spelling
ಅವರು ಏನು ಪಾವತಿಸುತ್ತಿದ್ದಾರೆ?
paying. ಹಾ, ಆಮೇಲೆ ಏನು?
What are they sending?
ಹಾ, What are they
What are they driving? Sending.
driving?
What are they driving, sir? ಅವರೇನು ಏನ್ ಚಲಾಯಿಸ್ ಏನ್ ಸರ್ ಚಲಾಯಿಸುತ್ತಿದ್ದಾರೆ?
ಚಲಾ driving.
What are they sending?
What are they
Sending.
what are they saying? What are they sending? Okay, so ನೀವು ನೆಕ್ಸ್ಟ್ ನಿಮಗೆ ಮಾತಾಡಬೇಕಾದ್ರೆ ನಿಮಗೆ ಯಾವ ಪದ ಮುಂದೆ ಬೇಕು ಆ ಪದನ ಇಲ್ಲಿ ಬಳಸಬೇಕು. ಬಟ್ ನಿಮಗೆ you should be aware of is, am, are ಎಲ್ಲಿ ಬಳಸಬೇಕು ಅದು ಕರೆಕ್ಟಾಗಿ ಗೊತ್ತಿರಬೇಕು. Am, what am I saying, ನಾನೇನ್ ಹೇಳ್ತಾ ಇದ್ದೀನಿ. ನೀನು, what are you doing, ನೀನು what are you teaching, what are you driving, what are you saying, what are you sending, what are you paying, what are you giving, what are you counting, ಎಲ್ಲದು ಎಲ್ಲ ಸಬ್ಜೆಕ್ಟಿಗೂ ಹಾಕ್ಬೋದು. ಓಕೆ, ಸಬ್ಜೆಕ್ಟ್ ಎಲ್ಲದಕ್ಕೂ ನೀವು ಈ ಹೇಳಿರೋ ಅಂದ್ರೆ ವಾಟ್ ಅನ್ನೋದಕ್ಕೆ ಅಲ್ಲಿ ಕ್ವೆಶ್ಚನ್ ಇರಬೇಕಷ್ಟೇ. Okay, so that is the only difference. What are they ಆಯ್ತು. ನೆಕ್ಸ್ಟ್ ಈಗ ನಾವು ಹಾ what is he. ಈಗ what is he doing? He she it ಬಂದಾಗ ಏನ್ ಬರುತ್ತೆ? ಈಸ್ ಬರುತ್ತೆ. What is he doing? ಅವನೇನ್ ಮಾಡ್ತಾ ಇದ್ದಾನೆ? ಅವಳೇನ್ ಮಾಡ್ತಾ ಇದ್ದಾಳೆ? ಅಲ್ಲ, ಅವನೇನ್ ಮಾಡ್ತಾನೆ? He is working. What is reading? ಅವನೇನ್ ಓದ್ತಾ ಇದ್ದಾನೆ? ಓಕೆ, ಸೊ ಇಲ್ಲಿ ನಿಮ್ಗೆ ಏನ್ ಬರುತ್ತೆ? ಈಸ್ ಬರುತ್ತೆ. ಅದೇ ಡಿಫರೆನ್ಸ್. ಅದು ಕರೆಕ್ಟ್ ಆಗಿ ನೆನಪಿದ್ರೆ ಸಾಕು. ಓಕೆ, ಸೊ ಇಲ್ಲೇನಿದೆ? ಇಲ್ಲಿ ನಿಮಗೆ is is he. What are you? What is he? What is he doing? ಏನ್ ಮಾಡ್ತಾನೆ? He is working. He working ಅಲ್ಲ, he is working. Okay, he is working. He is reading. ಹಾಗೆ he is listening. He is listening to music. ಅವನು ಇದು ಕೇಳಿಸ್ಕೊತಾ ಇದ್ದಾನೆ, ಪಾಠ ಕೇಳಿಸ್ಕೊತಾ ಇದ್ದಾನೆ, ಸಾರಿ ಮ್ಯೂಸಿಕ್ ಕೇಳಿಸ್ಕೊತಾ ಇದ್ದಾನೆ. Okay, so what is he watching? What is he watching? Okay, so he is watching. What is he eating? He is eating. What is he drinking? He is drinking. ಹಾಗೆ ಇಲ್ಲಿ ಶಿ ಬಂದ್ರೆ ಏನ್ ಬರುತ್ತೆ? She is drinking. Okay, ಇಲ್ಲಿ ನೋಡಿ, she, what is she doing? ಅವಳೇನ್ ಮಾಡ್ತಿದ್ದಾಳೆ? She is working. Same examples, subject ಮಾತ್ರ ಚೇಂಜ್ ಆಗುತ್ತೆ. ಓಕೆ, ಸೊ ಈ ತರ ಸೆಂಟೆನ್ಸ್, I mean ನೀವು ಫಸ್ಟ್ ಸೆಂಟೆನ್ಸ್ ನೀವಾಗೆ ಪದ ಹುಡ್ಕೋದ್ಕಿಂತ ಫಸ್ಟ್ ನಿಮಗೆ ಕೊಟ್ಟಿರೋ ಪದಗಳು, I mean sentence ಅನ್ನ ನೀವೇನ್ ಮಾಡಬೇಕು, ಪ್ರಾಕ್ಟೀಸ್ ಮಾಡ್ತಾ ಹೋಗ್ಬೇಕು. ನಾನು ಒಂದೇ ಎಕ್ಸಾಂಪಲ್ಸ್ ತಗೊಂಡಿದ್ದೀನಿ, ಆರ್ ವರ್ಬ್ಸ್ ಮಾತ್ರ ತಗೊಂಡಿದ್ದೀನಿ. ಆರ್ ವರ್ಬ್ಸ್ ಅಲ್ಲಿ ನಿಮಗೆ ಏಳು ಸಬ್ಜೆಕ್ಟ್ಸ್ ಇದಾವೆ. Forty two sentence, six into seven forty two sentence ನಿಮಗೆ ಹೇಳ್ದಂಗಾಗುತ್ತೆ. ಬಟ್ ಅದಾದ್ಮೇಲೆ ನೀವು ಹೇಳ್ದಂಗೆ ನೀವು ಬೇರೆ ವರ್ಬ್ಸ್ ಅಲ್ಲಿ ಹಾಕಬೇಕು. ಬೇರೆ ವರ್ಬ್ಸ್ ಹಾಕಿದ್ರೆ ನಿಮಗೆ ಪ್ರೆಸೆಂಟ್ ಕಂಟಿನ್ಯೂಸ್. ಓಕೆ, ಸೊ ಇದನ್ನ ನಾವು, ಇದು ಡಬ್ಲ್ಯೂ ಎಚ್ ಕ್ವೆಶನ್ ಅಲ್ವಾ? ಈಗ ಇದನ್ನ ನನಗೆ ಎಸ್ ಆರ್ ನೋ ಕ್ವೆಶನ್ ಮಾಡಿ.
ಇದರಲ್ಲಿ ಎಸ್ ಆರ್ ನೋ ಕ್ವಶನ್ ನಾವು ಹೆಂಗ್ ಮಾಡ್ಬೋದು? ಆಲ್ರೆಡಿ ನಾನು ನಿಮಗೆ ಎಸ್ ಆರ್ ನೋ ಕ್ವಶನ್ ಮಾಡಿದ್ದೀನಿ. So I want you to make yes or no question out of one sentence. ಇದರಲ್ಲಿ ಯಾವ್ದಾದ್ರು ಒಂದು ತಗೋ ಸೆಂಟೆನ್ಸ್ ತಗೊಂಡು, let's take this sentence, she is working ಅಂತಿದೆಯಲ್ವಾ? ಇದನ್ನ ಎಸ್ ಆರ್ ನೋ ಕ್ವಶನ್ ಮಾಡಿ. Yes or no question.
Working.
Is she working?
Hmm
Is she working?
Yeah.
Is she working?
Is she?
Work.
Yes, good. Is she working? ಅದೇ ತರ ಎಲ್ಲದಕ್ಕೂ ಹೇಳಿ ನೋಡೋಣ.
Is she reading a novel?
She is. Is she reading?
Yeah, is she reading the novel?
Is reading a novel?
Yeah, is is ಅನ್ನ ಈ ಕಡೆ ಹಾಕೊಂಡ್ರೆ ಮುಗೀತು.
The
okay, ಹಾಗೆ ಇದು okay.
Is she walking?
Yes, is she working ಅಂದ್ರೆ ಏನು? Is she work ಹಾ, is she reading a novel ಅಂದ್ರೆ?
ಕೆಲಸ ಮಾಡ್ತಾ ಇದ್ದಾಳ. ಅವಳು ಕಾದಂಬರಿ ಓದ್ತಾ ಇದ್ದಾಳ.
Yes. Is she drinking coffee? Is she drinking coffee?
ಅವಳು ಕಾಫಿ ಕುಡಿತಾ ಇದ್ದಾಳ.
Is she eating pancakes?
ಅವಳು ದೋಸೆ ತಿಂತಿದ್ದಾಳೆ.
Simple, ಗೊತ್ತಾಯ್ತಲ್ವಾ? ಓಕೆ, ಸೊ ಇದು ನಿಮಗೆ ಶಿಫ್ಟ್ ಆಗೋದು ಗೊತ್ತಿರಬೇಕು. ಒಂದು ಕಡೆಯಿಂದ ಇದನ್ನ ನಾನು ಇನ್ನೊಂದು ಹೇಳಿದಾಗ ಅದು ನಿಮಗೆ ಕರೆಕ್ಟ್. ಎಕೋ ಬರ್ತಾ ಇದೆಯಾ ನಾನು ಮಾತಾಡೋದು?
ಇಲ್ಲ ಸರ್.
ಓಕೆ ಓಕೆ ಇವಾಗ ಎಕೋ ಬರ್ತಾ ಇಲ್ವಲ್ಲ? ಒಂದ್ ನಾನು ನಿಮಗೆ ಇನ್ನೊಂದು ಫಾರ್ಮ್ಯಾಟ್ ಇದ್ರಲ್ಲಿ ತೋರಿಸ್ತೀನಿ, ಅವಾಗ ಎಕೋ ಇಲ್ಲ, ಮತ್ತೆ ಅದು ಇದಾಗ್ಬಿಡುತ್ತೆ. ಓಕೆ, ನಾಳೆ ನೋಡೋಣ. ಸೊ ಗೊತ್ತಾಯ್ತಲ್ಲ? ಸೊ ನಮಗೆ ಟೆನ್ಸ್ ಚೇಂಜ್ ಮಾಡೋಕ್ಕೂ ಗೊತ್ತಿರಬೇಕು. ಇದನ್ನ ಮ್ಯೂಟ್ ಮಾಡ್ಕೊಳ್ಳಿ ಎಲ್ಲರೂ. ಇದನ್ನ ನಾನು ಇದಕ್ಕೆ ಹೇಳಿ, ಯಾವ್ದಕ್ಕೆ, ಸಿಂಪಲ್ ಪ್ರೆಸೆಂಟ್ ಹೇಳಿ ಅಂತ ಹೇಳಿದ್ರೆ ಅದು ಹೇಳಕ್ ಗೊತ್ತಿರ್ಬೇಕು ನಿಮಗೆ. ಆಮೇಲೆ ಇದನ್ನ ಎಸ್ ಆರ್ ನೋ ಕ್ವಶನ್ ಮಾಡಿ ಅಂತ ಹೇಳಿದ್ರೆ ಅದನ್ನು ಹೇಳಕ್ ಗೊತ್ತಿರ್ಬೇಕು. ಎಸ್ ಆರ್ ನೋ ಕ್ವಶನ್ ಅಲ್ಲಿ ನೆಗೆಟಿವ್ ಮಾಡಿ ಅಂತ ಹೇಳಿದ್ರೆ ಅದನ್ನು ಹೇಳಕ್ ಗೊತ್ತಿರ್ಬೇಕು. ಓಕೆ, ಸೊ ಎಲ್ಲ ಆಗಿರೋದನ್ನೆಲ್ಲ ನಾವು ಮುಂದೆ ಹೋಗ್ತಾ ಇದ್ದಂಗೆ ಮತ್ತೆ you have to revise ಮಾಡ್ಕೋತಾರೆ. ಯಾಕಂದ್ರೆ ಒಂದಕ್ಕೊಂದು ಕನೆಕ್ಷನ್ ಇರುತ್ತೆ, ಎಲ್ಲದಕ್ಕೂ ಕನೆಕ್ಷನ್ ಇರುತ್ತೆ. ಲಾಸ್ಟ್ ಪಾಠದವರೆಗೂ ನಿಮಗೆ ಫಸ್ಟ್ ಪಾಠ ಕನೆಕ್ಟ್ ಆಗಿರುತ್ತೆ. ಅರ್ಥ ಆಯ್ತಲ್ವಾ? ಲ್ಯಾಂಗ್ವೇಜ್ ಅಲ್ಲಿ ಹಂಗೆ ಇರುತ್ತೆ. ಓಕೆ, ಸೊ ನೆಕ್ಸ್ಟ್ ಇನ್ನು ಹಿ ಶಿ ಆಯ್ತು. ನಾವು let's move on to it. Okay, ಇಟ್ಟಿಗೆ ನಾವು ಒಂದು ಜಾಸ್ತಿ ಎಕ್ಸಾಂಪಲ್ಸ್ ಕೊಡ್ಲಿಕ್ಕೆ ಆಗೋದಿಲ್ಲ. Okay, let's see. So what is it eating? ಅದೇನ್ ತಿಂತಾ ಇದೆ? What is it? It is eating cookies. ಅದೇ ಕುಕೀಸ್ ತಿಂತಾ ಇದೆ. ಕುಕೀಸ್ ಅಂದ್ರೆ biscuits. What is it drinking? ಅದೇನ್ ಕುಡಿತಾ ಇದೆ? It is drinking milk. ಅದು ಹಾಲು ಕುಡಿತಾ ಇದೆ. What is it playing with? ಅದು ಯಾವುದ್ರ ಜೊತೆ ಆಟ ಆಡ್ತಾ ಇದೆ? ಯಾವುದರ ಜೊತೆ ಆಟ ಆಡ್ತಾ ಇದೆ? It is playing with a ball. Okay, ನಾವು ಇಲ್ಲಿ ಇಟ್ಟನ್ನು ತಗೊಂಡಾಗ ಇಟ್ಟನ್ನು ನಾವು ಪ್ರಾಣಿ ಪಕ್ಷಿಗಳಿಗೆ ವಸ್ತುಗಳಿಗೆ ಅಲ್ವಾ? So what is it eating? ಇಲ್ಲಿ ನಾವು what is it ಬಂದು what is the cat What is the cat eating? ಅವಾಗ ಇಲ್ಲಿ the cat is, cat ನಲ್ಲಿ ಸಬ್ಜೆಕ್ಟ್ ಆಗುತ್ತೆ. Okay, the cat is eating cookies. What is it drinking? Dog ತಗೊಳ್ಳೋಣ, ಇಟ್ಟನ್ನ ಡಾಗ್ ಅಂತ ತಗೊಳ್ಳೋಣ. The dog. What is the dog drinking? What is the dog drinking? ಇದಕ್ಕೆ ಉತ್ತರ ಏನಿರುತ್ತೆ? What is the dog drinking? ಅದಕ್ಕೆ ಉತ್ತರ ಏನಿರುತ್ತೆ?
The the dog is drinking milk.
Yes, the dog is drinking milk. Okay, so ಪ್ರಶ್ನೆ ನೀವು ಸಬ್ಜೆಕ್ಟ್ ಮೇಲೆ ಮಾಡಬೇಕು. The dog, the cat is sleeping. The cat is sleeping. ಇದನ್ನ ಪ್ರಶ್ನೆ ಹೇಗೆ ಮಾಡ್ತೀರಾ?
What is the cat uh, doing?
Yes, what is the cat doing? Cat ಏನ್ ಮಾಡ್ತಾ ಇದೆ? ಬೆಕ್ಕು ಏನ್ ಮಾಡ್ತಾ ಇದೆ? ಬೆಕ್ಕು ಹಾಲು ಕುಡಿ ನಿದ್ದೆ ಮಾಡ್ತಾ ಇದೆ. The cat is sleeping. Okay, so what is it drinking? ಅದೇನ್ ಕುಡಿತಾ ಇರೋದು ನಮಗೆ ಗೊತ್ತಿದ್ರೆ can say it is drinking milk or it is drinking coffee. ನಿಮಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ I don't know, I have no idea ಅಂತ ಹೇಳ್ಬೋದು. Okay, so what is it playing with? What is it playing ಅಲ್ಲ, what is it playing with? ಯಾವುದರ ಜೊತೆ ಆಟ ಆಡ್ತಾ ಇದೆ, ಅದು ಏನ್ ಆಟ ಆಡ್ತಾ ಇದೆ ಅಂತ ಕೇಳ್ಬೋದು ಕನ್ನಡದಲ್ಲಿ. ಬಟ್ ಏನ್ ಆಟ ಆಡ್ತಾ ಇದೆ? ಈಗ ನಾವು ಕನ್ನ ವ್ಯಕ್ತಿಗಳಿಗೆ ಕೇಳೋದಾದ್ರೆ ಅವನೇನ್ ಅವನೇನ್ ಆಟ ಆಡ್ತಾ ಇದ್ದಾನೆ ಅಂತ ಕೇಳ್ಬೋದು. What is he playing? He's playing cricket ಅಂತ ಹೇಳ್ಬೋದು. ಬಟ್ ಪ್ರಾಣಿ ಪಕ್ಷಿಗಳು ಅದಕ್ಕೆ ನಾವು ಹೇಳ್ಬೇಕಾದ್ರೆ ಅದು ಯಾವ್ದ್ರ ಜೊತೆನಾದ್ರೂ ಆಟ ಆಡ್ಬೇಕು. ಬೆಕ್ಕು ಕ್ರಿಕೆಟ್ ಆಡೋದಿಲ್ಲ ಅಥವಾ ಫುಟ್ಬಾಲ್ ಆಡೋದಿಲ್ಲ, ಬಟ್ ಸ್ಟಿಲ್ ಆಡಿದ್ರು ನಾವು ಕೇಳಬೇಕು. ಬಟ್ ನಾವು ವ್ಯಕ್ತಿಗಳಿಗೆ ಕೇಳೋದಿಲ್ಲ. So what is it playing with? So ಇಲ್ಲಿ ವಿತ್ is very important. ಅದು ಯಾವುದರ ಜೊತೆ, ಯಾವ್ದ್ರ ಜೊತೆ ಆಟ ಆಡ್ತಿದೆ, ಅಥವಾ what is it playing ಅಂತ ಏನಾದ್ರು ಅದು ಆಟ ಆಡುವಂಥದ್ದು ಏನಾದ್ರು ಇದ್ರೆ ಅದನ್ನ ಹೆಸರು ಹೇಳ್ಬೋದು. ಸೊ ಅದು ಯಾವ್ದ್ರ ಜೊತೆ ಆಟ ಆಡ್ತಿದೆ? It is playing with a ball. It is playing with a ball. So ಇಲ್ಲಿ ಮೇನ್ ಆಗಿ ನಾವು ಫೋಕಸ್ ಮಾಡಬೇಕಾಗಿರೋದು I N G I N G. Okay, ಅರ್ಥ ಆಯ್ತಲ್ಲ? It's very simple.